ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಸಾಹೇಬರು ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಈ ಒಂದು ಸಭೆಯಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಕೃಷ್ಣಂತಪ್ಪ ಬೆಳ್ಳುಳ್ಳಿ ಸರ್ ಇದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಭೆಯಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂಥ ಬಸವರಾಜ್ ಸರ್ ಇದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಒಂದು ಸಭೆಯಲ್ಲಿ ವಿವಿಧ ಇಲಾಖೆಗಳಿಂದ ಆಗಮಿಸಿರುವಂತಹ ಅಧಿಕಾರಿ ವರ್ಗದವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ.
ಈ ಹನೂರು ವಿಧಾನಸಭಾ ಕ್ಷೇತ್ರದ ಒಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ we are ಡಬ್ಲ್ಯೂಗಳಿಗೆ ಲ್ಯಾಪ್ಟಾಪ್ ಅನ್ನ ಖರೀದಿ ಮಾಡಲಾಗಿದೆ. ಅದನ್ನ we are ಡಬ್ಲ್ಯೂಗಳಿಗೆ ಮಾನ್ಯ ಗೌರವಾನ್ವಿತ ಶಾಸಕರು ಮಂಜುನಾಥ್ ಸರ್ ಅವರಿಗೆ ಫಲಾನುಭವಿಗಳಿಗೆ ವಿತರಿಸಬೇಕಂತ ಗೌರವಾನ್ವಿತರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹನೂರು ವಿಧಾನಸಭಾ ಕ್ಷೇತ್ರದ ಕೊಳ್ಳೇಗಾಲ ತಾಲೂಕಿನ ಒಂಬತ್ತು ಗ್ರಾಮ ಪಂಚಾಯಿತಿಗಳು ಸತ್ಯಗಾಲ, ದನಿಗೆರೆ, ಪಾಳ್ಯ, ಚಿಕ್ಕಲ್ಲೂರು ಮತ್ತು ತೆಳ್ಳನೂರು, ದೊಡ್ಡಿಂದವಾಡಿ, ಮಧುವನಹಳ್ಳಿ, ಸಿಂಗಾನಲ್ಲೂರು, ಕೊಂಗ್ರಹಳ್ಳಿ ಸೇರಿದಂತೆ ಸುಮಾರು ಒಂಬತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಬರುವಂತಹ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಲ್ಯಾಪ್ಟಾಪ್ಗಳನ್ನು ಶಾಸಕ ಎಂ ಆರ್ ಮಂಜುನಾಥ್ ಅವರು ವಿತರಣೆ ಮಾಡಿದರು. ನಂತರ ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಸವರಾಜು ಅವರು ಮತ್ತು ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಗುರುಶಾಂತಪ್ಪನವರು ಸೇರಿದಂತೆ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ಪಿ ಡಿ ಒಗಳು ಮತ್ತು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಸಲಹೆಯಂತೆ ಈ ವರ್ಷದ ಅನುದಾನದಲ್ಲಿಯೂ ಸಹ ಈ ವಿಕಲಚೇತನರಿಗೆ ಟೇಬಲ್ಲು, ಕೂತ್ಕೊಳ್ಳೋಕೆ ಕುರ್ಚಿ, ಅವರ ಏನಿದೆ ಡಾಕ್ಯುಮೆಂಟ್ಸ್ ಸೇಫ್ ಆಗಿ ಇಟ್ಕೊಳ್ಳೋಕೆ ಅಲ್ಮರಾವನ್ನ ನಾವು ಇದು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಸಕರಿಂದ ಅವನ್ನ ವಿತರಣೆ ಮಾಡ್ತೀವಿ. ಏಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗೌರವಾನ್ವಿತ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ. ಈ ಕುಡಿಯುವ ನೀರಿನ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ನಿರ್ವಹಣೆ ಹೇಗೆ ಮಾಡಬೇಕು, ಏನೆಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಎಲ್ಲಿ ಕೊರತೆ ಇದೆ, ನೀರಿನ ಅಭಾವ ಆಗಬಹುದು, ಅದನ್ನೆಲ್ಲ ಚರ್ಚೆ ಮಾಡಿ ಆರ್ ಡಬ್ಲ್ಯೂ ಸಿ ಅಧಿಕಾರಿಗಳು ಅವತ್ತು ಹಾಜರಿದ್ದು ಅದನ್ನೆಲ್ಲ ಮಾಡಿದ್ವಿ. ಈಗ ಇವತ್ತಿನ ದಿನ ಹನೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಿಗೆ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಕುಡಿಯುವ ನೀರಿನ ನಿರ್ವಹಣೆ ಬಗ್ಗೆ ಸಭೆಯನ್ನು ಕರೆಯಲಾಗಿದೆ. ಅದನ್ನ ಮಾನ್ಯ ಶಾಸಕರು ನಡೆಸಿಕೊಡ್ಬೇಕಂತ ಕೇಳ್ತಾರೆ.
ನಂತರ ಕುಡಿಯುವ ಬಳಿಕ ಮಾತನಾಡಿದಂತಹ ಶಾಸಕ ಎಂ ಆರ್ ಮಂಜುನಾಥ್ ಅವರು ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ, ಬೇಸಿಗೆ ಬರದ ಸಮಸ್ಯೆ ಬಗ್ಗೆ ಖುದ್ದಾಗಿ ಭೇಟಿ ನೀಡಿ ಎಲ್ಲ ಗ್ರಾಮಗಳಲ್ಲೂ ಪರಿಶೀಲನೆ ಮಾಡುವುದಾಗಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಟ್ಟುನಿಟ್ಟಾಗಿ ಎಲ್ಲ ಪಿ ಡಿ ಒಗಳು ನೀರಿನ ಸಮಸ್ಯೆ ಆಗ್ಬೋದು, ಸ್ವಚ್ಛತೆ ಆಗ್ಬೋದು, ಮತ್ತು ಇಲ್ಲಿ ಸಾಂಕ್ರಾಮಿಕ ರೋಗಗಳು ಬೇಸಿಗೆ ಸಂದರ್ಭದಲ್ಲಿ ಮಳೆ ಬೀಳೋರು ಆಗುವಂಥ ಸಮಸ್ಯೆಗಳಾಗ್ಬೋದು, ಸ್ವಚ್ಛತೆ ಬಗ್ಗೆ ಆಗ್ಬೋದು, ಹೀಗಾಗಿ ಮೂಲಭೂತ ಸಮಸ್ಯೆಗಳ ಬಗ್ಗೆ ಒಂಬತ್ತು ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳು ಗ್ರಾಮೀಣ ಜನರ ಕುಡಿಯುವ ನೀರಿನ ಸಮಸ್ಯೆಗಳು ಮತ್ತು ಜನ ಜಾನುವಾರುಗಳ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸೂಚನೆ ನೀಡಿದರು.
ಏನಿವತ್ತು ಟಾಸ್ಕ್ ಫೋರ್ಸ್ ಮುಖೇನ ನಾವೆಲ್ಲ ಒಂದು ಕುಡಿಯುವ ನೀರಿನ ಒಂದು ಸಮಸ್ಯೆ ಬಗ್ಗೆ ನಿಮಗೆ ಪರಿಶೀಲನಾ ಸಭೆನ ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರು ಏಳುನೂರಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಏನಾದ್ರು ಸಮಸ್ಯೆ ಇದೆಯಾ ಅಂತ ಹೇಳಿ ನಾವೆಲ್ಲ ಒಂದು ಗ್ರಾಮಗಳಲ್ಲಿ ಒಟ್ಟಾರೆ ಪಂಚಾಯತಿವಾರು ಏನು ಏನು ಪಿ ಡಿ ಒಸು ಅದರ ಒಂದು ಒಟ್ಟಾರೆ ಸಮಸ್ಯೆಗಳು ಅಥವಾ ಇನ್ನೇನಾದ್ರು ಅವರ ಬೇಡಿಕೆ ಏನಿದೆ ಅಂತ ಕುಡಿಯೋ ನೀರಿನ ಮತ್ತೆ ಮೇವು ಸಂಬಂಧಪಟ್ಟಂಗೆ. ಯಾಕೆಂದರೆ ನೆಕ್ಸ್ಟು ಏಪ್ರಿಲ್ ಮೇ ಎಂಡ್ ತನಕ ನಾವು ಸನ್ನದ್ಧರಾಗಬೇಕಾಗ್ತದೆ. ಬಹುಶಃ ಈಗ ಎಲ್ಲೋ ಒಂದು ಕಡೆ ನನಗೆ ಇರೋ ಮಾಹಿತಿ ಹನೂರು ಆ ಕಡೆ ರಾಮಾಪುರ, ಹನೂರು ಮತ್ತೆ ಭಟ್ನಳ್ಳಿ ಭಾಗ ತಗೊಂಡ್ರೆ ಬಹುಶಃ ನೀವು ಅಂತ ಏನು ದೊಡ್ಡ ಸಮಸ್ಯೆ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಬಟ್ ಆದ್ರೂ ಹೇಳೋದ್ರಲ್ಲಿ ಇವತ್ತು ಇಲ್ಲಿ ಅಂತರ್ಜಲ ಪರವಾಗಿಲ್ಲ. ಕೆಲವು ಏರಿಯಾ ಒಂದಷ್ಟು ಡ್ರಾಟ್ ಇದೆ, ಅದನ್ನ ಹೊರತುಪಡಿಸಿ ಮಿಕ್ಕಿದೆಲ್ಲ ಮ್ಯಾನೇಜ್ ಆಗುವಂಥ ಒಂದು ಭರವಸೆ ಮೇಲಿದೆ. ಸೊ ತಾವು ಸಂಕ್ಷಿಪ್ತವಾಗಿ ಪಂಚಾಯತ್ವಾರು, ಗ್ರಾಮವಾರು ಒಂಚೂರು ಎಲ್ಲ ಸಮಸ್ಯೆಗಳನ್ನ ಹೇಳ್ಬೇಕು. ಚಿಕ್ಕಲ್ಲೂರು ಬಹುಶಃ ಮತ್ತು ಇಲ್ಲಿ ಓವರ್ ಹೆಡ್ thanks P D O ಹೇಳಿ, ಚಿಕ್ಕಲ್ಲೂರು ಪಿ ಡಿ ಒ
ಹೇಳಿ.
ಏನ್ ನಿರ್ದಿಷ್ಟವಾಗಿ ನೀವು ದಾಖಲೆ ನಿಮ್ಮ ಎಕ್ವಿಪ್ಮೆಂಟ್ಸ್ ಮಾಡಿದ್ದೀರಾ?
ಇಲ್ಲ, ಬರೀ ಫೋಟೋ ತಗೊಂಡೆಲ್ಲ ಮಾಡ್ತೀವಿ. ವಾಟರ್ ಕೂಡ ಮಾಡ್ತೀವಿ ಸರ್.
ಇಲ್ಲ, ನಾನು ಕಳೆದ ಮೀಟಿಂಗ್ ಅಲ್ಲಿ ನಿಮಗೆ ಏನ್ ಹೇಳಿದ್ದೆ ಹೇಳಿ?
ತೊಂಬೆಗಳೆಲ್ಲ ತೊಂಬೆಗಳೆಲ್ಲ ಪೇಂಟ್ ಮಾಡಿ ಎಲ್ಲ ಸುತ್ತ ಅಥವಾ ತೊಂಬೆ ಎಲ್ಲ ಕ್ಲೀನಾಗಿರ್ಬೇಕು ಅಂತ ಹೇಳಿ ತೊಟ್ಟೆ, ಕುಡಿಯೋ ನೀರು ತೊಟ್ಟಿಗಳು ಅಥವಾ ದನಗಳ ತೊಟ್ಟಿಗಳು, ವಾಟರ್ ಟ್ಯಾಂಕ್ ಎಲ್ಲ ತೊಳಸ್ಬೇಕು ಅಂತ ಹೇಳಿ ಸರ್. ಮೊನ್ನೆ ಮಾಡಿಸ್ಬೇಕು ಅಂತ ಹೇಳಿ ಸರ್, ಮಾಡ್ತೀನಿ ಸರ್. ಮನೆಯಲ್ಲಿ ಪೇಂಟ್ ಎಲ್ಲ ಮಾಡ್ತೀನಿ ಸರ್.
ಪೇಂಟ್ ಮಾಡ್ತಾ ಒಂದು ವಿಧಾನ ಏನಿದೆ ಅದು ಇನ್ನೂ ನನಗೆ ಸಮಾಧಾನಕರವಾಗಿಲ್ಲ. ಬಟ್ ಇನ್ನು ಮುಂದಕ್ಕಾದರೂ ಅದು ಬದಲಾಗಬೇಕನ್ನೋದು ನನ್ನ ಅಪೇಕ್ಷೆ. ಬಟ್ ನೀವೇನು ಮಾಡ್ತೀರಾ ಅದನ್ನ with photo, G P S photo ಸಮೇತ, ಇಲ್ಲ ಅಕಸ್ಮಾತ್ ವಿಡಿಯೋ ಸಮೇತ ಅದನ್ನ ನೀವು ದಾಖಲಿಸ್ಬೇಕಂತ ಹೇಳಿ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ.
ಅದೇ ಸರ್.
ಅಲ್ಲಿ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಸಿ, ನಾವು ಸ್ವಚ್ಛವಾಗಿದ್ದರೆ ಅಟ್ಲೀಸ್ಟು ರೋಗಗಳನ್ನ ತಡೆಗಟ್ಟಬಹುದು. ಬಹುಶಃ ಬಂದ ಮೇಲೆ ನಾವು ಎಚ್ಚೆತ್ಕೊಳ್ಳೋದಕ್ಕಿಂತ ಮುಂಜಾಗ್ರತಾ ಕ್ರಮ ಮುಖ್ಯ. ಸೊ ಆದ ಕಾರಣ ನೀವು ಆ ಒಂದು ನಿಟ್ಟಿನಲ್ಲಿ ಈಗೇನು ಕಳೆದ ಎರಡು ತಿಂಗಳು ಅಂತ ಹೇಳ್ತಿರಲ್ಲ, ಬಟ್ ಅದಕ್ಕೆ ಏನು ಖರ್ಚು ಮಾಡಿದ್ದೀರಾ, ಯಾಕೆ ಅದು ಒಟ್ಟಾರೆ ಅದೊಂದು ಮಾಹಿತಿ ಎಲ್ಲಿಂದ ಆದರೂ ಒಂದು ಡೀಟೇಲ್ಡು ರಿಪೋರ್ಟ್ ಇರಲಿ ನೆಕ್ಸ್ಟ್ ಮೀಟಿಂಗ್ಗೆ.
ಹ್ಞೂ.
ಒಟ್ಟಾರೆ ನಿಮ್ಮ ಒಂದು ಪಂಚಾಯಿತಿ ಈಗೇನು ನೂರ ಇಪ್ಪತ್ತೇಳು ತೊಂಬೆಗಳಿವೆ ಅಂತ ಹೇಳ್ತೀರ, ಆ, ಒಂದೇನೋ ದುರಸ್ತಿ ಅಂತ ಹೇಳ್ತೀರಾ, ಓಕೆ, ನೂರ ಇಪ್ಪತ್ತಾರು ಸುಸ್ಥಿತಿಯಲ್ಲಿ ಇದಾವೆ.
ಸರಿ ಸರ್.
ಆ ನೂರ ಇಪ್ಪತ್ತಾರದ್ದು ಒಂದು ಆ, ಕ್ರಮ ಸಂಖ್ಯೆ ಅನುಸಾರವಾಗಿ ಒಂದು ಮಾಹಿತಿನ ನನಗೆ ಬೇಕು ನೆಕ್ಸ್ಟ್ ಮೀಟಿಂಗ್.
ಸರಿ ಸರ್. ಸರಿ sir.
So at least ನಾವು ನೆಕ್ಸ್ಟು ಇನ್ನು ನಾವು ತ್ರೈಮಾಸಿಕ ಮೀಟಿಂಗ್ ಅಥವಾ ನೆಕ್ಸ್ಟ್ ಮೀಟಿಂಗ್ ತಗೊಂಡಾಗ ಖಂಡಿತವಾಗ್ಲೂ ನನಗೆ ಆ ರೆಫರೆನ್ಸ್ ಬೇಕು.
Okay sir.
So ಇಲ್ಲಿಂದಾದರೂ ಅದಾಗಲಿ. ಸೊ ಈಗೇನು ಈಗ ಬೇಸಿಗೆ ಬಂದಿದೆ, ಈಗ ಅದನ್ನು ಮಾಡಬೇಕು. ಏನೇ ಮಾಡಿದ್ರು ಸಹ ಈ ಸಾರಿ ಅದನ್ನು ಒಂದು ಮಾಡ್ತಕ್ಕಂಥ ವಿಧಾನ
ವಾಸನೆ ತೊಟ್ಟಿ ಎರಡು ಮಾಡಿದ್ದಾರೆ ಸರ್.
ಸರ್, ಹಾಂ, ಅದೇ ಮೆಂಬರ್ಸ್ ಶರತ್ ಅಂದ್ಬಿಟ್ಟು ಅವರೆಲ್ಲ ಕೋಆರ್ಡಿನೇಟ್ ಮಾಡಿದ್ದಾರೆ ಸರ್.
ಕಂಪ್ಲೀಟ್ ಆಗಿದೆ. ಓಕೆ, ಆಯ್ತು. ಈಗ ನನಗೆ ಈಗ ಅವರು ನೀವು
ಇಲ್ಲ, ಅದು ಈಗ ಟ್ರಯಲ್ ರನ್ ಆಗಿ ಸರ್, ಅದು ನೆಕ್ಸ್ಟ್ ಈಗ ಹ್ಯಾಂಡ್ ಓವರ್ ಆಗುತ್ತೆ ಸರ್. ಅದು ನೆಕ್ಸ್ಟ್ ಇದರಲ್ಲಿ ಅದೆಲ್ಲ ಆ ರೀತಿ ಏನೇನಿದೆ ಒಂದ್ ಕಡೆಯಿಂದ ಮಾಡ್ಕೊಂಡು ಬರ್ತೀವಿ ಸರ್, ಕ್ಲಿಯರ್ ಮಾಡ್ತೀವಿ.
ನೀವು ಅಷ್ಟೇ, ಅದು ಒಂದ್ಸಾರಿ ಏನು ಪೈಪ್ಲೈನ್ ಮಾಡಕ್ ಕರೆದಿರ್ತಾರೆ.
ಸರ್. ಎರಡು ಕ್ರಮವಾಗಿ ನಮಗೆ ಓ ಎಚ್ ಪಿ ಟ್ಯಾಂಕ್ ನಾಲ್ಕಿದೆ, ಕಿರುನೀರು ಸರಬರಾಜು ತೊಂಬೆ ನೂರ ಎಂಟಿದೆ ಸರ್. ಕೈ ಪಂಪು ಇಪ್ಪತ್ತೊಂದಿದೆ, ಕಿರುನೀರು ಸರಬರಾಜು ಮೋಟಾರ್ ಹದಿನೆಂಟಿದೆ ಸರ್. ನಾನು ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಓ ಎಚ್ ಪಿ ಟ್ಯಾಂಕ್ಗಳೆಲ್ಲ ಜಿ ಪಿ ಎಸ್ ಫೋಟೋ ಮುಖಾಂತರ ಕ್ಲೀನ್ ಮಾಡಿಸಿ ಇಟ್ಕೊಂಡಿದ್ದೀನಿ ಸರ್. ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಲಾಸ್ಟ್ ಲಾಸ್ಟ್ ಇಯರು ನಾನು ತೊಂಬೆಗಳನ್ನೆಲ್ಲ ಕ್ಲೀನ್ ಮಾಡಿಸಿದ್ದೀನಿ ಸರ್. ಮತ್ತು ನಮ್ಮಲ್ಲಿ ಜಾನುವಾರು ತೊಟ್ಟಿಗಳು ಇಪ್ಪತ್ತೆರಡು ಬರುತ್ತೆ, ಇಪ್ಪತ್ತೆರಡನ್ನು ಸಹ ಕ್ಲೀನ್ ಮಾಡಿಸಿ ಪೇಂಟಿಂಗ್ ಮಾಡಿಸಿದ್ದೆ. ಈಗ ಪ್ರಸ್ತುತ ಕ್ಲೀನ್ ಮಾಡಿಸಿ ಪೇಂಟಿಂಗ್ ಮಾಡಿಸ್ತಾ ಇದ್ದೀನಿ ಸರ್ ತೊಂಬೆಗಳನ್ನ.
ಫಾಲೋ ಮಾಡ್ತಾ ಇದ್ದೀರಾ?
ಸರ್?
ಎಲ್ಲಾನು ಆ ಫೋಟೋಸು ಮತ್ತೆ ಜಿ ಪಿ ಎಸ್
ಹಾಂ, ಇದೆ ಸರ್. ಲ್ಯಾಪ್ಟಾಪ್ ಎರಡು ಸೆವೆನ್ ಫಿಫ್ಟಿ.
ಅದು ತೋರಿಸಿ, ಅದೇನು ಮಾಡಿದ್ದೀರಾ ಬೇರೆ.
ಚಿಕ್ಕಿನವಾಡಿಯಲ್ಲಿ ಒಂದಿದೆ, ಕರೀಂಪುರದಲ್ಲಿ ಒಂದಿದೆ. ಅದೇ ರೀತಿ ತೊಂಬೆಗಳು ದೊಡ್ಡಿನವಾಡಿಯಲ್ಲಿ ತೊಂಬತ್ತೆರಡಿದೆ, ಚಿಕ್ಕಿನವಾಡಿಯಲ್ಲಿ ಒಂಬತ್ತಿದೆ, ಕರೀಂಪುರದಲ್ಲಿ ಏಳಿದೆ. ಅದೇ ರೀತಿ ಹ್ಯಾಂಡ್ ಬೋರು ದೊಡ್ಡಿನವಾಡಿಯಲ್ಲಿ ಹದಿಮೂರಿದೆ, ಚಿಕ್ಕಿನವಾಡಿನಲ್ಲಿ ಮೂರಿದೆ, ಕರೀಂಪುರದಲ್ಲಿ ಎರಡಿದೆ. ಅದೇ ರೀತಿ ಆರ್ ಒ ಪ್ಲಾಂಟ್ ದೊಡ್ಡಿನವಾಡಿಯಲ್ಲಿ ಮೂರಿದೆ ಸರ್, ಇನ್ನು ಎರಡು ಗ್ರಾಮದಲ್ಲಿ ಇಲ್ಲ ಸರ್. ಮಿನಿ ವಾಟರ್ ಸಪ್ಲೈ ದೊಡ್ಡಿನವಾಡಿನಲ್ಲಿ ಹನ್ನೆರಡು ಇದೆ, ಹನ್ನೆರಡು ರನ್ನಿಂಗ್ ಇದೆ ಸರ್. ಚಿಕ್ಕಿನವಾಡಿಯಲ್ಲಿ ಎರಡು ರನ್ನಿಂಗ್ ಇದೆ ಸರ್. ಕರೀಂಪುರದಲ್ಲಿ ಮೂರು ಮಿನಿ ವಾಟರ್ ಸಪ್ಲೈ ರನ್ನಿಂಗ್ ಇದೆ ಸರ್. ಅದೇ ರೀತಿ ಕ್ಯಾಟಲ್ ಶೆಡ್ ಸರ್, ದೊಡ್ಡಿನವಾಡಿನಲ್ಲಿ ದನ ತೊಟ್ಟಿಗಳು ಎಂಟಿದೆ ಸರ್, ಚಿಕ್ಕಿನವಾಡಿನಲ್ಲಿ ಮೂರಿದೆ, ಕರೀಂಪುರದಲ್ಲಿ ಎರಡಿದೆ ಸರ್. ನಾವು ಪ್ರತಿ ಮೂರು ತಿಂಗಳು ಒಂದ್ಸರಿ ತೊಂಬೆಗಳು ಮತ್ತು ಓವರ್ ಟ್ಯಾಂಕ್ ಕ್ಲೀನ್ ಮಾಡಿಸ್ತೀವಿ ಸರ್. ನಂತರ ಜಿ ಪಿ ಎಸ್ ಫೋಟೋ ಇದೆ ಸರ್. ಲಾಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡಿದಾಗ ನಾನು ಜಿ ಪಿ ಎಸ್ ಫೋಟೋ ತೋರಿಸಿದೆ ಸರ್. ಮತ್ತೆ ನಿನ್ನೆ ದಿವಸ ಕೂಡ ಎಲ್ಲ ಫೋಟೋ ಮಾಡಿಸಿ ಸರ್. ನಿನ್ನೆ ಡೇಟ್ಗೆ ಜಿ ಪಿ ಎಸ್ ಫೋಟೋ ಇದೆ ಸರ್. ಕೆರೆ ಪಕ್ಕ ಒಂದು ಬೋರ್ ಇತ್ತು ಸರ್. ಆ ಬೋರಿನಲ್ಲಿ ನೀರು ಸರಿಯಾಗಿ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ಮೇಲೆ ನಾವು ಚಿಕ್ಕಿನವಾಡಿ ರೋಡ್ನಲ್ಲಿ ಹೊಸ ಬೋರ್ವೆಲ್ ಕೊರೆದು ಕೊಟ್ಟಿದ್ದೀವಿ ಸರ್.
ಸಮಸ್ಯೆ ಅದನ್ನು ಬಗೆಹರಿಸಿದ್ದೀರಾ?
ಅದನ್ನೇ ಪ್ರಾಬ್ಲಮ್, ಅದನ್ನೇ ಹೊಸ ಮಾಡಿದೆ ಸರ್. ಹೊಸದು ಬೋರ್ವೆಲ್ ಕೊರೆಸಿ ನಾನೇ ಮತ್ತೆ ಪೂರ್ಣಿಮಾ ಮೇಡಮ್ ಅವ್ರಿಗೂ ಫೋಟೋ ಕಳಿಸಿದೆ ಸರ್.
ಮಾಡಿದ್ದೀರಾ? ಓಕೆ, ಸರಿ. ಹೆಂಗೋ ಆ ಪರಿಸ್ಥಿತಿ ನಿಭಾಯಿಸಿ ಅದನ್ನ ಜನರಿಗೆ ತೊಂದರೆ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲ ಜವಾಬ್ದಾರಿ. ಸೊ ಟೈಮ್ಲಿ ಏನು ಮುಖ್ಯವಾಗಿ ಅವಶ್ಯಕತೆ ಇದೆಯೋ ಅದನ್ನ ನಿಮ್ಗಿರ್ತಕ್ಕಂಥ ಪವರ್ಸಲ್ಲಿ ಅದನ್ನ ಮುಂದುವರಿಸಿ ಆ ಒಂದು ಸಮಸ್ಯೆನ ಬಗೆಹರಿಸುವಂಥ ಕೆಲಸ ಮಾಡಬೇಕು. ಅಲ್ಲ, ಈಗ ಒಂದು ಆನ್ಯುವಲಿ ಒಂದು ಏನು ಆಡಿಟ್ ಮಾಡ್ತೀರಾ ಅಥವಾ ರಿಪೋರ್ಟ್ ಮಾಡ್ತೀರಾ, ನನ್ನ ಪ್ರಕಾರ ಒಂದು ಎವ್ರಿ ಇಯರ್ ಒಂದಿಷ್ಟು.
ಒಂದು ಹೊಸದಲ್ಲಿ ನಿಮಗೆ ಫೋಟೋ ತೋರಿಸಿದೆ ಸರ್. ನೀವೇ ಸ್ಪಾಟ್ ವಿಸಿಟ್ ಕೊಟ್ಟಿದ್ರಿ ಸರ್.
ಹೌದಪ್ಪ, ಮೊದಲು ಅದನ್ನ ಐದರ್ ಡ್ರೈನ್ ಮುಖಾಂತರ ಅಥವಾ ಪೈಪ್ಲೈನ್ ಮುಖಾಂತರ ತಗೊಂಡೋಗಿ ಅದು ಎಲ್ಲಿ ಶೇಖರಣೆ ಆಗಬೇಕು, ಎಲ್ಲಿ ಅದು ಗ್ರೇಡಿಯಂಟ್ ಇದೆಯೋ ಅಲ್ಲಿಗೆ ತಗೊಂಡೋಗಿ ಕಾಲುವೆ ಮುಖಾಂತರ ಎಳ್ಕೊಂಡು ಅಥವಾ ಈಗ ಭೂ ನೀರು ನಿರ್ವಹಣೆಯಲ್ಲಿ ಫಸ್ಟ್ ಅದನ್ನ ಸರಿಪಡಿಸಿ.
ಹೌದು ಸರ್, ಸೇರ್ಸ್ಕೊಂಡು ಸೇರಿಸ್ಕೊಂಡು
ಕೆಳಗಡೆ ಮೇಲೆ ಎರಡೂ ಇದೆ.
ಎರಡು ಎರಡು ಸರ್.
ಸೊ ಎರಡು ಕಡೆನೂ ಸರಿಪಡಿಸ್ಬೇಕು.
ಮತ್ತೆ
ಬಟ್ ಅದೇನ್ ಮಾಡಿದ್ರೆ ನನ್ನ ಪ್ಲಾನ್ ನಾನು ಇನ್ನೊಂದು ಕಡೆ ಬಂದು ತಂದು ತೋರಿಸಿ.
ತೋರಿಸ್ಬೋದು ಸರ್.
ಅದು ಬಹಳ ಇಂಪಾರ್ಟೆಂಟ್ ಅದು.
ಆಯ್ತು.
ಸಾವಿರದ ಎಂಟುನೂರ ಅರವತ್ತೊಂಬತ್ತು ಬರುತ್ತೆ. ಓ ಎಚ್ ಡಿ ಬಂದು ಆರು ಬರುತ್ತೆ, ಕಾಮಗೆರೆ ಐದು ಮತ್ತೆ ಕೊಮ್ಮರಳ್ಳಿ ಒಂದು. ತೊಂಬೆಗಳು ಒಟ್ಟು ತೊಂಬೆಗಳು ಒಂದು ನಲವತ್ತು ಬರುತ್ತೆ. ಮತ್ತೆ ಕಿರು ನೀರು ಸರಬರಾಜು ಮೂವತ್ತು ಬೋರ್ವೆಲ್ ಬರುತ್ತೆ.
ಅಷ್ಟೊಂದು ಜನಸಂಖ್ಯೆ ಇರೋ ಕಡೆ ತೊಂಬೆಗಳು ಕಡಿಮೆ ಹೆಂಗೆ?
ಸರ್, ಬೇರೆ ಪಬ್ಲಿಕ್ ಇರ್ತದೆ ಸರ್, ಪಬ್ಲಿಕ್ ಪಬ್ಲಿಕ್.
ಆಗಿದೆ.
ಓಕೆ.
ಸದ್ಯಕ್ಕೆ ನಮ್ದು ಏನೋ ನೀರಿನ ಸಮಸ್ಯೆ ಇಲ್ಲ ಸರ್. ಆಗಿದೆ ನಮಗೂ ಸಹ ಏನೂ ಸಮಸ್ಯೆ ಇಲ್ಲ.
ಅಲ್ಲ, ನೀವೇನು ಅನುಸರಿಸ್ಬೇಕಂತ ಈಗ ಹೇಳಿದ್ವಲ್ಲ, ಅದೇ ಥರ ಮಾಡ್ಬೇಕು ಎಲ್ಲರೂ.
ಖಂಡಿತ ಸರ್.
ಬಟ್ ಒಂದು ಸಣ್ಣ ಒಂದು ಕುಡಿಯೋ ನೀರಿಗೆ ಡೇಟು ಮೆನ್ಷನ್ ಮಾಡಿದ್ರೆ ಬೆಟರ್, ಸೊ that ಎಲ್ರಿಗೂ ಜನರಿಗೆ ಅವೇರ್ನೆಸ್ ಇರುತ್ತೆ.
ಖಂಡಿತ ಸರ್.
ಸರ್, ನೀವು ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿ,
ಮಾಡಿ.
ಯಾವಾಗ ಕ್ಲೀನ್ ಮಾಡ್ತಾರೆ, ನೆಕ್ಸ್ಟ್ ಯಾವಾಗ ಮಾಡ್ತಾರೆ ಅಂತ let that to be ಇದೆ.
ಸರಿ, ಫಿಕ್ಸ್ಡ್
ಓಕೆ ಸರ್.
ಒಂದು
ಇವೆಂಟ್ ಮಾಡುವ.
ಸರಿ ಸರ್.
ಸೊ ನೀವು ಒಂದು ಸ್ವಲ್ಪ ಇದು, ಯಾಕಂದ್ರೆ ನಿಮಗೆ ಇದು ವೆರಿ ಸ್ಮಾಲ್ ಏರಿಯಾ ನಾವು ನೋಡೋಕೆ ಹೋದ್ರೆ ನಮ್ಮಲ್ಲಿ ಈಗ ಇಪ್ಪತ್ನಾಲ್ಕು ಪಂಚಾಯತ್ ಇದಾವೆ, ನಮ್ಮೂರ ಸಮಸ್ಯೆಗಳು ಭಾಳ ಇದಾವೆ.
ಅದೇ
ಇಲ್ಲಿ ನಿಮಗೆ ಗ್ರೌಂಡ್ ವಾಟ್ರು ಮತ್ತು ನೀರು ಸಮಸ್ಯೆ ಬರುತ್ತೆ. ಏನಿದ್ರು ಕ್ಲೀನಿಂಗ್ ಒಂದೇ ಮೇನ್ ಇವತ್ತು
ಕ್ಯಾಮ್ರಾ ಬೇಡ, ಎಂಕರೇಜ್ ಮಾಡಿ.
ಸೊ ನಿಮಗೂ ಸಹ ಅದನ್ನು ಮಾನಿಟರ್ ಮಾಡೋಕ್ಕೆ ಸಾಕಷ್ಟು ಸಮಯ ಇದೆ ಅಂತ ಅನ್ಕೋತೀನಿ. ಸೊ ಆ ಒಂದು ಪಾಯಿಂಟಲ್ಲಿ ಇದು ಇಂಪಾರ್ಟೆಂಟ್ ಅಂತ ಹೇಳಿ ನಾನು
ಮಾಡಿ. ಪ್ರತಿ ಮೂರು ತಿಂಗಳಿಗೆ
ಮಾಡಿ, ಸೊ that calendar.
ಒನ್ನಿಂದ ನಡೀತಾ ಇದೆ ಸರ್.
ಅದ್ರಲ್ಲಿ ನಾಲ್ಕೇನೋ ದುಸ್ಥಿತಿಯಲ್ಲಿದೆಯಲ್ಲ, ಯಾವ ನಾಲ್ಕು ಮ್ಯಾನೇಜ್ ಮಾಡೋಕ್ಕೆ ತೊಂದರೆ ಇಲ್ವಾ?
ಇಲ್ಲ ಸರ್.
ಏನು ತೊಂದರೆ ಇಲ್ಲ.
ಮತ್ತು ಜೆ ಜಿ ಎಮ್ ವರ್ಕು ಹೊಂಡ್ರಬಾಳು ಮತ್ತು ಟಿ ಸಿ ಉಂಡಿದು ಹ್ಯಾಂಡ್ ಓವರ್ ತೊಗೊಂಡಿದ್ದೀವಿ ಸರ್. ಆದರೆ ಮಧುನಹಳ್ಳಿ ವಿಲೇಜ್ದು ಕಂಪ್ಲೀಟ್ ಆಗಿಲ್ಲ ಸರ್.
ನಲವತ್ತೆರಡು ಸುಸ್ಥಿತಿಯಲ್ಲಿದೆ, ಬಟ್ ಎಲ್ಲ ತೊಂದರೆ ಇಲ್ಲ.
ನೀರಿಗೆ ಏನು ಸಮಸ್ಯೆ ಇಲ್ಲ.
ಬಿಡು ಬಿಡು ಬಿಡು.
ಒಂದೇ ತೆಳ್ಳೂರಲ್ಲಿ
ಅಲ್ಲ ಅಲ್ಲ, ಅಷ್ಟು ಪಾಪ್ಯುಲೇಷನ್ ಇದ್ರೆ ಎಷ್ಟು ಜನಸಂಖ್ಯೆ?
ಸರ್, ಏಳು ಸಾವಿರದ ಐನೂರ ಇಪ್ಪತ್ನಾಲ್ಕು ಜನಸಂಖ್ಯೆ ಇದೆ ಸರ್.
ಬಟ್ ಏಳು ಸಾವಿರ ನಮ್ಗೆ ಅಷ್ಟು, ನಾವು ಇಲ್ಲಿ ಜನಗಣತಿಯಲ್ಲಿ ಹೇಳ್ತೀವಿ, ಬಟ್ ಅಲ್ಲಿ ಹದಿಮೂರು ಹದಿನಾಲ್ಕು ಸಾವಿರ ಜನ ಇದ್ದಾರೆ ಸರ್.
ಲಾಸ್ಟ್ ಇಯರಿಂದ ಚಿಕ್ಕಲ್ಲೂರು ವಿಲೇಜ್ಗೆ ಇನ್ನೊಂದು ಶುದ್ಧ ಕುಡಿಯೋ
ಇವರು ಇವರು ಒಂದು ನಿಮಿಷ ಒಂದು ನಿಮಿಷ ಸಾಹೇಬ್ರು ಅದೇ ಹೇಳ್ತಾ ಇದ್ದೀನಿ. ಮಧುವನಹಳ್ಳಿಗೆ ಈ ಶುದ್ಧ ಕುಡಿಯೋ ನೀರು ಕೊಡಬೇಕಲ್ಲ, ಏನಿದೆ ಅದನ್ನ ಇನ್ನಷ್ಟು ಅದನ್ನ ಆಗುವಂಥದ್ದು ಆಗಬೇಕು. ಯಾಕೆಂದ್ರೆ ಅದು ಥಿಕ್ಲಿ ಪಾಪ್ಯುಲೇಟೆಡ್, ಅವರಿಗೆ ತುಂಬ ಅವಶ್ಯಕತೆ ಇದೆ.
ಈಗ ಇಲ್ಲ,
ಒಂದೇ ಒಂದಿದೆ.
ಒಂದೇ.
ಇನ್ನೊಂದು ಬೇಕು.
ಅಲ್ಲ, ಒಂದು ಇನ್ನೊಂದು ಅಟ್ಲೀಸ್ಟ್ ಈಗ ನಮ್ಮಲ್ಲಿ ಜೆ ಜೆ ಎಂ ಕಂಪ್ಲೀಟ್ ಎಷ್ಟು ದಿನದಲ್ಲಿ ಆಗುತ್ತಪ್ಪ ಜೆ ಜೆ ಎಂ ಸಂಪೂರ್ಣ ನೀರು?
ಇದು ಫಸ್ಟು ಡೇ ಹೊಡೆದ್ಬಿಟ್ಟಿದೆ ಸರ್. ಅಮ್ಮ ಸಾಹೇಬ್.
ಈಗ ಎಕ್ಸಿಸ್ಟಿಂಗ್ ಮಾಡಕ್ ಸಾಧ್ಯ ಇಲ್ವಾ ನೀವು ನೋಡಿ. ಎಕ್ಸಿಸ್ಟಿಂಗ್ ಅಲ್ಲಿ, ಯಾಕಂದ್ರೆ ಕಬ್ಬಿಣ ಪೈಪ್ಗಳ ಸೌಕರ್ಯ ಕೂಡಲೇ ಬರ್ತದ ಇಲ್ಲ.
ಮತ್ತೆ ಇನ್ ಫ್ಯೂಚರ್ ಅಲ್ಲಿ ಕಟ್ಟಿಂಗ್ ಕೇರ್ ಮಾಡ್ಕೊಳ್ಳೋದು. ನಾನೇ ಸ್ವತಃ ಇದಕ್ಕೆ ಜೋಶಲ್ಲಿ ಹೋದೆ ಸರ್. ಇದರಲ್ಲಿ ಆ ಬೆಟ್ಟ ಗಳನ್ನ ಮಾನ್ಯ ಶಾಸಕರು ಕೊಟ್ಟಿದ್ದನ್ನ ಅನುಷ್ಠಾನ ಮಾಡಿ, ಆ, ಮತ್ತೆ ಒಂದೇ ರೀತಿಯ ಡೇಟ್ಗಳನ್ನ ಇಶ್ಯೂ ಮಾಡ್ತೇನೆ. ಸ್ಪೆಸಿಫಿಕ್ ಡೇಟ್ಗಳಲ್ಲಿ ನಾವು ಕ್ಲೀನ್ ಮಾಡಿಸೋದು ಜವಾಬ್ದಾರಿ ಇಟ್ಕೊಳ್ಳೋದು. ಮಾರ್ಚ್ ಇಪ್ಪತ್ತರಿಂದ ಏಪ್ರಿಲ್
ಮಾರ್ಚ್ ಫಸ್ಟಿಂದ
ಇದೊಂದು ಹಾ ಶೆಡ್ಯೂಲ್ ಹಾಕಿಬಿಡ್ತೀನಿ.
ಸೊ
ಆ ಶೆಡ್ಯೂಲ್ ಅಲ್ಲಿ ಪರ್ಮನೆಂಟ್ ಆಗಿ ಆ ಶೆಡ್ಯೂಲ್ ಅಲ್ಲಿ ನಾವು ಮಾಡ್ತಾ ಇರೋದು.
ಜಿ ಪಿ ಎಸ್ ಫೋಟೋ ಮತ್ತು ವಿಡಿಯೋ ಅಪ್ಲೋಡ್ ಆಗೋದು ಮತ್ತು ಜನರಿಗೆ ನೆಕ್ಸ್ಟ್ ಯಾವಾಗ ಕ್ಲೀನ್ ಮಾಡ್ತೀವಿ ಅಂತ ಒಂದು ಅವೇರ್ನೆಸ್ ಬರ್ತಕ್ಕಂಥ ಒಂದು ಇಷ್ಟು ಒಂದು ಕೆಲಸಗಳು ಅಲ್ಲಿ ಆದಾಗ ನಮಗೆ ಕೆಲವೊಂದು ಕಡೆ ಒಂದು ಫಾಲೋ ಅಪ್ ಮಾಡೋಕ್ಕಾಗ್ಬೋದು ಮತ್ತು ಯಾರು ಏನು ಮಾಡ್ತಿದ್ದಾರೆ ಅನ್ನೋ ಒಂದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಕೆಲಸಗಳು ಆಗ್ ಆಗೋದಕ್ಕೆ ಎಲ್ಲ ಒಂದು ಫಾಲೋ ಅಪ್ಗೆ ಒಂದು ಒಳಿತಾಗುತ್ತೆ. ಹಾಗಾಗಿ ಇಂಥ ಒಂದು ಕೆಲಸಗಳಿಗೆ ಒಟ್ಟಾರೆ ಕೊಂಬೆಗಳು ಮತ್ತು ಜಾನುವಾರುಗಳು ಕೂಡಿರ್ತಕ್ಕಂಥ ಏನು ತೊಟ್ಟಿಗಳಿದ್ದಾವೆ ಅವಷ್ಟನ್ನು ಸ್ವಚ್ಛತಾನ ಈ ತ ಕೂಡಲೇ ನೆಕ್ಸ್ಟ್ ಒಂದು ಹದಿನೈದು ದಿನದಲ್ಲಿ, ಹತ್ತು ಹದಿನೈದು ದಿನದಲ್ಲಿ ಅದರ ಸಂಪೂರ್ಣ ಒಂಬತ್ತು ಪಂಚಾಯತಿ ವ್ಯಾಪ್ತಿಗೆ ಮಾಡಬೇಕಂತೇಳಿ ಈಗಾಗಲೇ ತಾಕೀತು ಮಾಡಿದೆ. ಅದನ್ನು ಅದೇ ರೀತಿ ನೀರನ್ನು ಸಹ ಟೆಸ್ಟ್ ಮಾಡಿ ಲ್ಯಾಬ್ರೇಟ್ರಿ ಕಳಿಸಿ ಎಲ್ಲೂ ಸಾಂಕ್ರಾಮಿಕ ರೋಗಗಳು ಅಥವಾ ಸಿ ಸ್ವಚ್ಛತೆ ಇದ್ದರೆ ಎಲ್ಲೂ ರೋಗ ಹರಡಲ್ಲ. ಸೊ ಆ ಕಾರಣಕ್ಕೆ ಮುಂಜಾಗ್ರತೆ ಕ್ರಮನೇ ಒಳ್ಳೆಯದು ಅಂತ ಒಂದು ಭಾವ ದಂಡ ಮಾನದಂಡ ಇಟ್ಕೊಂಡು ಮುಂದಿನ ಒಂದು ಇವತ್ತು ಏನು ಬರ ಅಂತ ಅಂಥ ಪರಿಸ್ಥಿತಿ ಬಂದರೆ ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಎಲ್ಲ ಒಂದು ಒಟ್ಟಾರೆ ಒಂದು ಮಾಹಿತಿ ತಗೊಂಡು ಏನು ಸಲಹೆ ಸೂಚನೆಗಳು ಕೊಡಬೇಕು ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಮೀಟಿಂಗ್ ಆಗಿದೆ. ಹಾಗಾಗಿ ಒಳ್ಳೆಯ ಒಂದು ಮೀಟಿಂಗ್ ಇವತ್ತು ನಾವು ಮಾಡಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲ ಮಾಹಿತಿ ತಿಳಿಸ್ತೇನೆ. Thank you sir.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ನಮ್ಮ ಮೋಡದ ಧ್ವನಿ ಹವಳ ನಮಸ್ಕಾರ.